ಉಗ್ರಗಾಮಿಗಳನ್ನ ಹೊಡೆದಾಕಿದ್ರೆ ನನಗೆ ಬಹಳ ಸಂತೋಷ ಆಗುತ್ತೆ ಸರ್. ಆ ನನ್ನ ಮಕ್ಕಳನ್ನ ಯಾವತ್ತೇ ಆಗಲಿ ಮಳಗಲೇಬಾರ್ದು ಅವ್ರನ್ನ ಸರ್. ನಾನು ಸೈನಿಕನಾಗ ಬಾರ್ಡರ್ ಇದ್ದಿದ್ರೆ ಕೆಚ್ಚದೆ ಹೋರಾಟ ಮಾಡೀನಿ ಸರ್. ನಾನು ಸಾವು ಹೋದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು 4 ಜನ ತೆಗ್ದೇ ತೆಗೇನಿ.
ನಮ್ಮ ಭೂಪಟದಲ್ಲೇ Pakistan ಇರ್ಬೋದು. ಒಂದು ಸಲ ಎರಡು ಸಲ ನಾವು ತಡ್ಕೊಳ್ತಾ ಇದ್ವಿ, ಅದು ತಡ್ಕೊಂಡು ಎಷ್ಟು ಅಂತ ನಾವು ನೋಡೋದು Pakistan.
ಹಿಂದೂನ ಅಂತ ಕೇಳದಲ್ಲೇ ಹೊಡೆದಿದ್ರೆ ಅದೇ ಬೇರೆ ತರ ಆಗ್ತಿತ್ತು. ಹಿಂದೂನ ಅಂತ ಕೇಳಿ ಹೊಡೆದಿರೋದು ಆಕ್ರೋಶ.
ಅಲ್ಲ, ಈಗ ಯುದ್ಧ ಮಾಡ್ಲೇಬೇಕಲ್ವಾ? ಸುಮ್ಮನಿದ್ದವ್ರನ್ನೆಲ್ಲ ಅವ್ರು ಬಂದು ಬಂದು ಹೊಡಿತಾ ಇದ್ರು, ಎಷ್ಟು ದಿನ ಅಂತ ಸಹಿಸ್ಕೋತಾರೆ?
ದೇಶದ ಹೊರಗೆ ಟೆರರಿಸ್ಟ್, ಒಳಗೆ ಟೆರರಿಸ್ಟ್ ಇದ್ದಾರೆ. ಆ ಟೆರರಿಸ್ಟ್ ಫಸ್ಟ್ ನಾವು ಹೊಡಿಬೇಕು.
ಸರಿಯಾದ ಕೆಲಸ, ಸರಿಯಾದ ಕೆಲಸ. ಇನ್ನೂ ಸ್ವಲ್ಪ 2 ದಿವಸ ಹಿಂದೆನೇ ತಗೋಬೇಕಾಯ್ತು.
ಇನ್ನ ಆಗ್ಬೇಕು, ಇನ್ನ ಯಾರು ಇದಾರೆ ಎಲ್ಲ ಹೊಡೆದಾಕಿದ್ರೆ ಆಗ ಒಂಥರ ಇನ್ನ ಸಮಾಧಾನ. ಇರೋರು ಇಲ್ಲಿರೋರು ಸಪೋರ್ಟ್ ಮಾಡ್ಬೇಕು ಮೇನ್ ಅದು.
ಬೇರೆ ಜನಗಳಿಗೆ ತೊಂದರೆ ಕೊಡೋದ್ರ ಬದಲು, ಯುದ್ಧ ಸಾರೋದ್ರ ಬದಲು ಪರ್ಟಿಕ್ಯುಲರ್ ಟಾರ್ಗೆಟೆಡ್ ಇದು ಅನ್ನೋದು ತುಂಬಾ ಸಂತೋಷ ಆಯ್ತು.
ನಮ್ಗೆ ಅಯ್ಯೋ ಅನಿಸ್ತು, ಯಾಕೆ ಗೊತ್ತಾ, ನಮ್ಮ ಕನ್ನಡಿಗರನ್ನ ಹೊಡೆದ್ರಲ್ಲ ಅಂದ್ಬಿಟ್ಟು ನಮ್ಗೆ ಅಯ್ಯೋ ಅನಿಸ್ತು. ಅದಕ್ಕೆ ಈಗ ಏನಾಗುತ್ತೆ, ವಾರ ಆದ್ರೂ ನನ್ ಚಿಂತೆ ಇಲ್ಲ ಅಂತ ನಾನು ಬೇಕಾದ್ರೆ ರೆಡಿ ನಿಂತಿರ್ತೀನಿ.
ಸರ್, ಫಸ್ಟ್ ಹೊಡಿಬೇಕು ಅವ್ರಿಗೆ. ನಮ್ಮ ದೇಶ ನಾವು ಕಾಪಾಡ್ಕೊಂಡ್ ಬರ್ಬೇಕು.
ಇವತ್ತು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಅದು Pakistan ಕ್ಕೆ ಹೋಗ್ಬಿಟ್ಟು ಹೊಡೆದಿದ್ದಾರೆ 100 ಜನ ಉಗ್ರಗಾಮಿಗಳನ್ನ ನಮ್ಮವರು. ಏನ್ ಅನಿಸ್ತು ಸರ್?
ಸರ್, ಮೊದಲು ನಾವು ನಮ್ಮ ಪ್ರಧಾನಿಗೆ ಎಲ್ಲಾ ತರಹದ ಸಪೋರ್ಟ್ ಕೊಡ್ಬೇಕು. ಯಾಕೆಂದ್ರೆ ಇವತ್ತು ಭಾರತ ದೇಶದಲ್ಲಿ ನಡೀತಾ ಇರುವಂತದ್ದು ಬಹಳ ಹೀನಯವಾದ ಕೃತ್ಯ. ಯಾವತ್ತು ಇಷ್ಟ ದಿವಸ ಬರೀ ಅವರು ಗುಂಡಾಕೋದು, ಟೆರರಿಸ್ಟ್ ಅಟ್ಯಾಕ್ ಮಾಡ್ತಿದ್ರು. ಇವಾಗ ರಿಲಿಜನ್ ಮುಟ್ಟಿದ್ದಾರೆ, ಜಾತಿಗೆ ಮುಟ್ಟಿ ಜಾತಿ ಕೇಳಿ ಹೊಡೆದ ಮೇಲೆ, ಹಿಂದುತ್ವ ಕೇಳಿ ಹೊಡೆದ ಮೇಲೆ, ನಾವು ಹಿಂದೂ ದೇಶ, ಒಂದೇ ಒಂದ್ ದೇಶ ನಮ್ಗೆ ಅಂತ ಇರೋದು ಹಿಂದೂ ದೇಶ. ಈ ದೇಶ ಬಿಟ್ಕೊಡಕ್ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಮೋದಿ ಅವ್ರು ಏನೇ ತಗೊಂಡ್ರು ಅದಕ್ಕೆ ನಮ್ಮೆಲ್ಲರ ಬೆಂಬಲ. ನಮ್ಮ ಭಾರತ ದೇಶ ಪ್ರತಿಯೊಬ್ಬ ಏನಿದಾನೆ ಹಿಂದುತ್ವ ಆಗ್ಲಿ ಇದಾಗ್ಲಿ ವ್ಯಕ್ತಿ ಆಗ್ಲಿ ಇರೋವಂಥವನು ಸಿಟಿಸನ್ ಆಫ್ ಇಂಡಿಯಾ ಯಾರಿದ್ದಾರೆ ಅವ್ರ ಸಪೋರ್ಟ್ ಇದ್ದೇ ಇರ್ಲೇಬೇಕು. ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಈ ನಿಮ್ ಮೂಲಕ ಕೇಳ್ಕೊಳ್ತಾ ಇದೀನಿ. ಹಾಗೂ ಟೆರರಿಸಂ ಏನಿದೆ ಇವತ್ತರೆಗೂ ಟೆರರಿಸಂ ಅನ್ನೋದು ಏನಿತ್ತು, ಟೆರರಿಸಂ ನಾಶಗೊಳಿಸ್ಬೇಕು. ಅದಕ್ಕೆ 13 ದೇಶಗಳು ಪ್ರಧಾನಿಯವರಿಗೆ ಸಪೋರ್ಟ್ ಕೊಡ್ತಾ ಇದೆ ಅಂದಾಗ ನಾವು ಒಳಗಿರೋ ಅಂತವ್ರು ಭಾರತೀಯರು ನಾವ್ ಯಾಕೆ ಸಪೋರ್ಟ್ ಕೊಡಬಾರ್ದು ಸರ್? ಇದರಲ್ಲಿ ರಾಜಕೀಯ ಬೇಡ, ದಯವಿಟ್ಟು ಮನವಿ ಅಂತ ಕೇಳ್ಕೊಳ್ತಾ ಇದೀವಿ ಸರ್. ದಯವಿಟ್ಟು ಎಲ್ಲರೂ ಒಗ್ಗೂಡಿ ನಮ್ಮ ದೇಶ ಉಳಿಸ್ಕೋಬೇಕು ಅಂದ್ರೆ ಇವತ್ತು ನಾವೆಲ್ಲ ಸಪೋರ್ಟ್ ಮಾಡ್ಬೇಕು. ಏನ್ ಇವತ್ತು ಪ್ರಧಾನಿ ಮಂತ್ರಿ ಮಿಲಿಟರಿ ಅವರಿಗೆ ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ, ಫುಲ್ ಸಪೋರ್ಟ್. ಇವತ್ತು ಅವ್ರೇನ್ ಕೇಳಂಗಿಲ್ಲ, ಅವ್ರು ಮಿಲಿಟರಿ ಅವರು ಡೈರೆಕ್ಟ್ ಏನ್ ಬೇಕಾದ್ರೆ ಮಾಡಿ, ನಮ್ ಸಪೋರ್ಟ್ ಇದ್ದಂತ ಏನ್ ಅವ್ರಿಗೆ ಸಪೋರ್ಟ್ ಕೊಡ್ತಾರೆ, ಅವ್ರಿಗೆ ನಾವು ಸಪೋರ್ಟ್ ಕೊಡ್ಬೇಕು. ನಮ್ಮಿಂದ ಎಲ್ಲ ಒಳ್ಳೇದಾಗಬೇಕು ಅಂತ ಕೇಳ್ಕೊಳ್ತಾ ಎಲ್ಲರೂ ನಾವೇನ್ ಹಿಂದೂ ಮುಸ್ಲಿಂ ಭಾರತದಲ್ಲಿರೋ ಏನ್ ಬೇರೆ ಬೇರೆ ಏನಲ್ಲ, ಎಲ್ಲ ಒಂದ್ ಅಣ್ಣ ತಮ್ಮ ತರ ಇದೀವಿ. ಬೇರೆ ಹುಟ್ಟಾಕ್ತವ್ರು ಯಾರು? ಒಳಗಿರೋರು. ದೇಶದ ಹೊರಗೆ ಟೆರರಿಸ್ಟ್ ಅವ್ರು, ಒಳಗೆ ಟೆರರಿಸ್ಟ್ ಇದ್ದಾರೆ. ಆ ಟೆರರಿಸ್ಟ್ ಫಸ್ಟ್ ನಾವು ಹೊಡಿಬೇಕು. ಅದನ್ನ ಹೊಡೆದ್ರೆ ನಮ್ ದೇಶ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ bharat ಮಾತೆ.
ಸರ್, ಉಗ್ರಗಾಮಿಗಳನ್ನ ಹೊಡೆದಾಕಿದ್ರೆ ನನಗೆ ಬಹಳ ಸಂತೋಷ ಆಗುತ್ತೆ ಸರ್. ಆ ನನ್ನ ಮಕ್ಕಳನ್ನ ಯಾವತ್ತೇ ಆಗಲಿ ಮಳಗಲೇಬಾರ್ದು ಅವ್ರನ್ನ. ಅವ್ರಿಗೊಂದು ಎರಡು ಸಪ್ ಸರ್ ನಂದು, ಅವ್ರಿಗೆ ಹೋಗಿ ಹೊಡೆದು ಸಾಯಿಸೋದಕ್ಕೆ ನನ್ಗೊಂದು ಎರಡು ಸಪ್ ಅವ್ರದ್ದು. ನಮ್ಮ ಭಾರತೀಯರದೆಲ್ಲರದು ಒಂದು ನಮಸ್ಕಾರಗಳು, ವಂದನೆಗಳು ಅವ್ರಿಗೆ.
ಸರ್, ಈಗ ಒಬ್ಬ ಸೈನಿಕನಾಗಿ ನೀವೇ ಬಾರ್ಡರ್ ಅಲ್ಲಿ ಇದ್ದಿದ್ರೆ ಏನ್ ಮಾಡ್ತಿದ್ರಿ?
ಸರ್, ನಾನು ಸೈನಿಕನಾಗ ಬಾರ್ಡರ್ ಇದ್ದಿದ್ರೆ ಕೆಚ್ಚದೆ ಹೋರಾಟ ಮಾಡೀನಿ ಸರ್. ನನ್ನ ಸಾವು ಹೋದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು 4 ಜನ ತೆಗ್ದೇ ತೆಗೇನಿ. ನಾನೊಬ್ಬ ಅವರು ಸರಿ 4 ಜನ ತೆಗೇನಿ ಅವ್ರನ್ನ. ಆ ಕೆಚ್ಚದೆ ಸರ್. ಈಗೂ ಕಳ್ಸರು ಸಾಕು ನನ್ನ. ನಾನೊಬ್ಬ ಅವರು ಸರಿನೇ, ನನ್ನ ಮಕ್ಕಳು ಇಬ್ಬರನ್ನ ತೆಗಿತೀನಿ. ಈ ವಯಸ್ಸಲ್ಲೂ ಆ ಕೆಪಾಸಿಟಿ ಇದೆ ಸರ್. ನನ್ನ ಮಕ್ಕಳು ಮಾತ್ರ ಬಿಡಕ್ ಹೋಗ್ಬಾರ್ದು ಸರ್.
ನಮ್ಮ ಹಿಂದೂಗಳನ್ನ ಹಿಂದೂನ ಅಂತ ಕೇಳಿ ಕೇಳಿ ಹೊಡೆದಲ್ಲ, ಅವತ್ ನಿಮ್ಗೆ ಏನ್ ಅನಿಸ್ತು?
ಸರ್? ಅವತ್ತು ಏನ್ ಅನ್ನಿಸ್ತು, ನಾವು ಅವ್ರನ್ನ ಕೇಳಿ ಕೇಳಿ ಹೊಡೆದಿ ಒಂದೊಂದು ಒಂದೊಂದು ನರನ ಒಂದೊಂದು ಬೆಳ್ನೆ ಕಟ್ ಮಾಡ್ಬೇಕು ಅನ್ನಿಸ್ತು ಸರ್. ಒಂದೊಂದು ನರನ ಬೆಳ್ ಕಟ್ ಮಾಡಿ ಕಟ್ ಮಾಡಿ ಜೀವ ನನ್ನ ಮಕ್ಕಳು ಜೀವ ಹೋಗೋ ಸಾಯ್ತಾರೆ, ನರಳಿ ನರಳಿ ಸಾಯ್ಬೇಕು ಅನ್ನೋ ಸ್ಥಿತಿಗೆ ತರ್ಬೇಕು ಸರ್ ಅವ್ರನ್ನ.
ಅಂದ್ರೆ 12 ದಿನ ಆದ್ಮೇಲೆ ಹೊಡೆದ್ರು ಸ್ವಲ್ಪ ಲೇಟ್ ಆಯ್ತು ಅಂತ ಅನಿಸ್ತಾ?
ಅನ್ನಿಸ್ತು ಸರ್. ಏನ್ ಮಾಡಿ ಸರ್, ನಮ್ಮ ಕಾನೂನು ಆ ರೀತಿ ಇದೆ, ಸುವ್ಯವಸ್ಥೆ ಸರಿ ಇಲ್ಲ, ಅವ್ಯವಸ್ಥೆಯಿಂದ ತುಂಬಿದೆ ನಮ್ಮ bharat ಸರ್ಕಾರ. ಏನ್ ಮಾಡಿ ವ್ಯವಸ್ಥೆ ಇಲ್ಲ
ಈಗ ಯುದ್ಧ ಅಂದ್ರೆ ಯಾವ ರೀತಿಯಾಗಿ ಯುದ್ಧ ಮಾಡ್ಬೇಕು
ಸರ್. ಯುದ್ಧ ಅಂದ್ರೆ ಅವರು ಭಯ ಭೀತಿ ಪಡಬೇಕು. ನಮ್ಮನ್ನ ನೋಡಿದ್ರು ಸಾಕು, ನಮ್ಮ ಭಾರತದವರು ಅಂದ್ರೆ ಸಾಕು ಭಯ ಪಡ್ಬೇಕು ಅವರು. ಆ ತರ ನಾವು ಟ್ರೀಟ್ಮೆಂಟ್ ಕೊಡ್ಬೇಕು ಅವ್ರಿಗೆ.
ಈಗ ಕೆಲವ್ರು ಹೇಳ್ತಾ ಇದಾರೆ Pakistan ಭೂಪಟದಲ್ಲೇ ಇರಬಾರ್ದು ಅಂತ, ನಿಮ್ಮ ಪ್ರಕಾರ?
ಸರ್ ನನ್ನ ಪ್ರಕಾರ ಇರ್ಲೇಬಾರ್ದು ಸರ್. ನನ್ನ ಪ್ರಕಾರ ಇಲ್ಲಿರ್ತಕ್ಕಂಥ ಮುಸ್ಲಿಮ್ಸು ಇರಬಾರ್ದು. ಇದು ಗಾಂಧೀಜಿ ಮಾಡ್ತಿರ್ತಕ್ಕಂಥ ಒಂದು ಅವತ್ತು ಅನ್ಯಾಯ ಇದು. ಅವತ್ತು ಭಾಗ ಮಾಡಿದ ವಿಭಜನೆ ಆದ್ಮೇಲೆ ದೇಶಗಳು ಹೋಗಿ ಅಂತ ಅನ್ಬೇಕಾರೆ ಇವರು ಮಹಾತ್ಮ ಗಾಂಧೀಜಿ ಅವರು ಹೋಗಿ ಅಂತ ಅನ್ಲೇ ಇಲ್ಲ ಇವ್ರನ್ನ. ಇರೋರು ಇರ್ರಿ, ಹೋಗೋರು ಹೋಗ್ರಿ ಅನ್ಬಿಟ್ಟು. ಇದು ತಪ್ಪಲ್ವಾ? ಇವತ್ತು ನಮ್ಮ ಹಿಂದೂಗಳು ಯಾರು ಬಡಸ್ತನನೇ ಇರ್ತಿರ್ಲಿಲ್ಲ. ನಮ್ಮ ಹಿಂದೂಗಳಿಗೆ ಎಲ್ಲ ಶ್ರೀಮಂತರಾಗಿರ್ತಿದ್ರು ಸರ್. ಇವತ್ತು ಬನ್ನಿ ರಾಮನಗರ ಚನ್ನಪಟ್ಟಣದಲ್ಲಿ ಮುಸ್ಲಿಮ್ಸ್ ಏರಿಯಾಗಳು 30 ಎಕರೆ 40 ಎಕರೆ ಒಬ್ಬೊಬ್ಬನ ಹೆಸರಲ್ಲಿ ಜಮೀನು ಇದೇ. ನಮ್ಮೂರ್ ಪಕ್ಕದಲ್ಲಿ ತಿಮ್ಸಂದ್ರ ಅಂತ ಐತೆ, ಇಡೀ ತಿಮ್ಸಂದ್ರ ಇಡೀ ಜಮೀನೆಲ್ಲ ಅವ್ರದೇನೆ. ಇವತ್ತು ನಮ್ಮ
ಈ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡ್ತಾರಲ್ಲ
ಕಾಂಗ್ರೆಸ್ ಸರ್ಕಾರ ಏನ್ ಸರ್ ಅದು ಅನಿಷ್ಟ ಸರ್ಕಾರ ಅದು. ಬರೀ ಅವ್ರಿಗೆ ಬೆಂಬಲ ಜಾಸ್ತಿ ಕೊಡ್ತಾ ಇದ್ದಾರೆ, ನಮ್ಮ ಹಿಂದೂಗಳಿಗೆ ಏನು ಕೊಡ್ತಾ ಇಲ್ಲ. ಸಾದಿ ಭಾಗ್ಯ ಅಂತೆ, ಆ ಭಾಗ್ಯ ಈ ಭಾಗ್ಯ ಎಲ್ಲ ಮುಸಲ್ಮಾನ್ಗೆ ಕೊಡ್ತಾ ಇದ್ದಾರೆ ಸರ್. ನಮ್ ದೇವಸ್ಥಾನ ದುಡ್ಡೆಲ್ಲ ತಗೊಂಡೋಗಿ ಅವ್ರ ಮಸೀದಿ ಕೊಡ್ತಾರೆ, ಅವರಿಂದ ನಮ್ಗೇನಾರ ಕೊಡ್ತಾರ? ಏನು ಕೊಡಲ್ರು ಒಂದ್ ರೂಪಾಯಿನೂ. ನಮ್ಮಿಂದ ಅವ್ರು ಬದುಕ್ತಾವ್ರ, ಅವರಿಂದ ನಾವಲ್ಲ.
ಸಿದ್ದರಾಮಯ್ಯ ಯುದ್ಧ ಏನ್ ಬೇಡ ಹಂಗೆ ಹಿಂಗೆ ಅಂತಿದ್ರು.
ಸಿದ್ದರಾಮಯ್ಯ ನಮ್ಗೆ ಬೇಕಾಗಿಲ್ಲ ಸರ್, ಸರ್ಕಾರ ಬೇಕಾಗಿಲ್ಲ ಅವನು, ಅವ್ನು ಬೇಕಾಗಿಲ್ಲ, ಅನ್ಲಾಯಕ ಅವನು. ಹಿಂದೂಗಳಿಗೆ ಬೆಲೆನೇ ಕೊಡಲ್ಲ ಅವನು ಲೆಕ್ಕಾಚಾರ. ಎಲ್ಲ ಮುಸಲ್ಮಾನ್ ಮುಸಲ್ಮಾನ್ ಅಂತ ಅವನು.
ಈಗ ಮೋದಿನ ಹೆಂಗ್ ಮಾಡ್ಬೋದು ನೆಕ್ಸ್ಟ್ ಯುದ್ಧ? ಇವತ್ತೊಂದು ತೋರ್ಸಿದಾರೆ, ಜಲಕ್ ತೋರ್ಸಿದಾರೆ
ಸರ್. ಮೋದಿನೇ ನೆಕ್ಸ್ಟ್ ಪ್ರಧಾನಿ ಆಗ್ಬೇಕನ್ನೋದು ನಮ್ಮ ಆಸೆ ಸರ್.
ಓಕೆ,
ಯಾಕೆಂದ್ರೆ ಇವತ್ತು ನುಗ್ಗಿ ಹೊಡೆದು ಅವ್ರನ್ನ ಗುರುಗಳನ್ನ ಸಾಯಿಸಿದ್ರಲ್ಲ ಸರ್, ಬಹಳ ಸಂತೋಷ ಸರ್. ಅವ್ರಿಗೊಂದು ನಮ್ ಸಲ್ಯೂಟ್ ಸರ್.
ಒಬ್ಬ ಭಾರತದ ಪ್ರಜೆಯಾಗಿ ಅಲ್ಲಿನ ಸೈನಿಕರಿಗೆ ನೀವೊಂದ್ ಮಾತು ಹೇಳ್ತೀನಿ ಅಂತಂದ್ರೆ ಏನ್ ಹೇಳ್ತೀರಾ?
ಸರ್ ನಮ್ಮ ಸೈನಿಕರಿಗೆ ಫುಲ್ ಸಪೋರ್ಟ್ ಕೊಡ್ಬೇಕು ನಮ್ಮ ಸರ್ಕಾರದವರು, ಹಾಗೂ ನಮ್ಮ ದೇಶದವರೆಲ್ಲ ಸಪೋರ್ಟ್ ಕೊಡ್ಬೇಕು. ನಾವೆಲ್ಲ ಅವ್ರಿಗೆ ದೇವರಲ್ಲಿ ಬೇಡ್ಕೋಬೇಕು, ಚೆನ್ನಾಗಿಟ್ಟಿರ್ಲಪ್ಪ ಅವ್ರಿಗೆ ಯಾರು ಆರೋಗ್ಯ, ಏನೇ ಬಂದ್ರು ಎಂತ ಶತ್ರುಗಳು ಬಂದ್ರು ಸದೆ ಬಡಿ ಅಂತ ಕೆಚ್ಚದೆ ಮನಸ್ಸು ಕೊಡ್ಲಿ, ಅವ್ರಿಗೆ ಸ್ಥೈರ್ಯ ಕೊಡ್ಲಿ ಅನ್ನೋದನ್ನ ನಮ್ಮ ಆಸೆ ಸರ್.
ನಮ್ಗೆ ಅಯ್ಯೋ ಅನಿಸ್ತು.
ಇವ್ರ ಬಗ್ಗೆ
ಯಾಕೆ ಗೊತ್ತಾ, ನಮ್ಮ ಕನ್ನಡಿಗರನ್ನ ಹೊಡೆದ್ರಲ್ಲ ಅಂದ್ಬಿಟ್ಟು ನಮ್ಗೆ ಅಯ್ಯೋ ಅನಿಸ್ತು. ಅದಕ್ಕೆ ಈಗ ಏನಾಗುತ್ತೆ, ವಾರ ಆದ್ರೂ ನನ್ ಚಿಂತೆ ಇಲ್ಲ ಅಂತ ನಾನು ಬೇಕಾದ್ರೆ ರೆಡಿಯಾಗಿ ನಿಂತಿರ್ತೀನಿ, ಗೊತ್ತಾಯ್ತಾ? ನಮ್ಮ ಜನಕ್ಕೆ ಅವರು ಮುಸ್ಲಿಮ್ಸ್ ಅವ್ರು ಬಂದು ಹೊಡೆದಾರೆ ಅಂದ್ಮೇಲೆ ನಮ್ಗೆ ಎಷ್ಟು ಬೇಜಾರಾಗುತ್ತಲ್ವಾ? ಅದಕ್ಕೋಸ್ಕರ ಇವಾಗ ವಾರಕ್ಕೆ ಬೇಕಾದ್ರೆ ನಾನು ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೊಳಕ್ ರೆಡಿ ಇರ್ತೀನಿ ನಾನು.
ಇವಾಗ 100 ಜನ ಉಗ್ರಗಾಮಿನ ಹೊಡೆದಾಕ್ಬಿಟ್ಟವ್ರು ರಾತ್ರಿ ರಾತ್ರಿ ನಮ್ಮೂರು.
ಅಲ್ಲ, ಹೊಡಿಲಿ, 100 ಜನ ಅಲ್ಲ 1000 ಜನ ಹೊಡಿಲಿ, ನಮ್ಗೆ ಖುಷಿ. ಯಾಕೆ ಗೊತ್ತಾ, ನಮ್ಮ ಕರ್ನಾಟಕದ ಮೇಲೆ ಅವ್ರು ಅಷ್ಟೊಂದು ಇದ್ ಮಾಡ್ಬೇಕಾದ್ರೆ ಇನ್ನು Pakistan ಮೇಲೆ ಎಷ್ಟು ಇದ್ ಮಾಡ್ಬೇಕಾಗಲ್ಲ ನಾವು, ಅಲ್ವಾ? ಅಲ್ಲ, ನಾನು ಏಜ್ ಪರ್ಸನ್ ಆದ್ರೂ ಏನಾಗುತ್ತೆ ಅಂದ್ರೆ ಇವಾಗ ನಾನ್ ನಿಂತ್ಕೋತೀನಿ ಅಂತ ರೆಡಿ ಆಗಿದ್ದೀನಲ್ಲ.
ಈಗ ನೀವು ಕರೆದ್ರೆ ರೆಡಿ ನೀವು?
ರೆಡಿ.
ಓಕೆ,
ಶೂಟ್ ಆದ್ರೆ ಅಲ್ಲೇ ಆಗ್ಲಿ, ಚಿಂತೆ ಇಲ್ಲ.
ಏನ್ ಮಾಡ್ತೀರಾ? ಅಷ್ಟೇ.
ಸರ್, ಈಗ ಒಂದು ಟ್ರೈಲರ್ ತರ ತೋರಿಸಿದ್ದಾರೆ, 100 ಜನ ನೋಡುದು. ನೆಕ್ಸ್ಟ್ ಏನ್ ಕ್ರಮ ತೆಗೆದುಕೊಳ್ಬೋದು ನಿಮ್ ಪ್ರಕಾರ?
ಅದು ನನಗೆ ಗೊತ್ತಿಲ್ಲ, ನರೇಂದ್ರ ಮೋದಿ ಗೊತ್ತು ಯಾವ ತರ ಮಾಡ್ಬೇಕು ಅಂತ ಅವನಿಗೆ ಗೊತ್ತು, ನಮಗ್ ಗೊತ್ತಿಲ್ಲ. ನಮ್ಗೇನಪ್ಪಾ ಅಂದ್ರೆ ನಾವು ನಿಂತ್ಕೋಬೋದಷ್ಟೇ. ಅದನ್ನ ಯಾವ ತರ ಶೂಟ್ ಮಾಡ್ಬೇಕು, ಯಾವ ತರ ಇದು ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ, ನಮ್ ಸೈನಿಕರಿಗೆ ಗೊತ್ತಾಗುತ್ತೆ. ಈಗ ನಮ್ ಸೈನಿಕರಿಗೆ ಏನಾಗುತ್ತೆ ಅಂದ್ರೆ ನಾವು ಎಷ್ಟು ಕೋಆಪರೇಟ್ ಕೊಡ್ತೀವೋ ಅಷ್ಟು ಒಳ್ಳೇದು ಅಲ್ವಾ? ಅಷ್ಟು ಮಾತ್ರ ಹೇಳ್ಬಲ್ಲೆ.
ಇಲ್ಲಿ ಸಿದ್ದರಾಮಯ್ಯ ಅವರು ಯುದ್ಧ ಬೇಡ ಅಂತ, ಶಾಂತಿ ಬೇಕು.
ಅದು ಸಿದ್ದರಾಮಯ್ಯ ಸಂಬಂಧಪಟ್ಟಿದ್ದು, ನಮಗ್ ಸಂಬಂಧಪಟ್ಟಿದ್ದಲ್ಲ, ಸಿದ್ದರಾಮಯ್ಯ ಸಂಬಂಧಪಟ್ಟಿದ್ದು.
ಏನಂತೀರ ಅವ್ರು ಬೇಡ ಬೇಡ ಅಂದ್ರೆ ನಿಮಗೆ ಯುದ್ಧ ಬೇಕಾ ಬೇಡ?
ನಮ್ಗೆ ಯುದ್ಧ ಬೇಕು, ಯಾಕೆಂದ್ರೆ ನಾವು ಇದಾಗಬೇಕು. ನಾವ್ ಇದಾಗ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಾಳೆ ದಿವಸ ನಮಗೆ ತಿರ್ಗಾ ಎಲ್ಲಾ ದೇಶರು ತಿರ್ಕೋತಾರೆ ಅವಾಗ ಅಲ್ವಾ? ನಮ್ಗೆ ಯುದ್ಧ ಬೇಕು. ಸಿದ್ದರಾಮಯ್ಯ ಬೇಕೋ ಬೇಡವೋ ಗೊತ್ತಿಲ್ಲ, ಅಂದ್ರೆ ನಮ್ಮ ಕರ್ನಾಟಕ ನಮ್ಮ ಇದಕ್ಕೆ ನಮ್ಗೆ ಯುದ್ಧ ಬೇಕು. ಮಾಡ್ಲಿ ಮೋದಿ, ಅದೇನ್ ಮಾಡ್ತಾರೋ, ಬ್ಲಾಸ್ಟ್ ಮಾಡ್ತಾರೋ, ಇದ್ ಮಾಡ್ತಾರೋ, ಏನ್ ಮಾಡ್ತಾರೋ ಅವ್ರಿಗೆ ಸಂಬಂಧಪಟ್ಟಿದ್ದು.
ಸಪೋರ್ಟ್ ಮಾಡ್ತೀರಾ?
ಖಂಡಿತವಾಗ್ಲು.
ಮಾಡಿರೋದು ಒಳ್ಳೇದೇ. ಸೊ ಮಾಡಬೇಕಾಗಿತ್ತು. ಅವರು ಯಾವಾಗ ಅಟ್ಯಾಕ್ ಮಾಡಿದ್ರು ಅದನ್ನ ನಾವು ಮಾಡಬೇಕಾಗಿತ್ತು. ನಮ್ಮ ಹಿಂದೂ ಧರ್ಮದ ಪದ್ಧತಿ ಪ್ರಕಾರ ಮಾಡಿದ್ದು ಒಳ್ಳೇದೇ.
ಸ್ವಲ್ಪ ಲೇಟ್ ಆಯ್ತು ಅಂತ ಅನಿಸ್ತಾ 12 ದಿನ ಆದ್ಮೇಲೆ?
ಒಂದ್ ಸ್ವಲ್ಪ ಬೇಕಾಗತ್ತಲ್ಲ, ಟೈಮ್ ಬೇಕಾಗತ್ತೆ. ಸೊ ಹಾಗಾಗಿ ಆ ಟೈಮ್ ತಗೊಂಡು ಮಾಡಿರೋದು ಒಳ್ಳೇದು.
ಸರ್, ಈಗ ಪಹಲ್ಗಾಮ್ನಲ್ಲಿ ಹಿಂದೂನ ಅಂತ ಕೇಳಿ ಹೊಡೆದಾಗ ನ್ಯೂಸ್ ಕೇಳಿದಾಗ ನಿಮ್ಗೆ
ಅಲ್ಲ, ಹಿಂದೂನ ಅಂತ ಕೇಳದಲ್ಲೇ ಹೊಡೆದಿದ್ರೆ ಅದೇ ಬೇರೆ ತರ ಆಗ್ತಿತ್ತು. ಹಿಂದೂನ ಅಂತ ಕೇಳಿ ಹೊಡೆದಿರೋದು ಆಕ್ರೋಶ. ಆಕ್ರೋಶ ಬಂದು ಎಂತವರೆಗೂ ಮುಂದೆ ಬರೋದು.
ಆಕ್ರೋಶಕ್ಕೆ ಸೇಡ್ ತೀರಿಸ್ಕೊಂಡಿದೀವಿ ಅಂತ ಅನ್ಸುತ್ತೆ, ಇಲ್ಲ ತೀರಿಲ್ಲ ಅಂತ ಅನ್ಸುತ್ತೆ?
ಇನ್ನ ತೀರ್ಬೇಕು, ಸಾಲ್ದು ಇನ್ನ ತೀರ್ಬೇಕು. ಬಟ್ ಅವಕಾಶ ಬೇಕಾಗಿದೆ. ಸೊ ಕಾಲಾವಕಾಶ ತಗೊಂಡು ನೆಕ್ಸ್ಟ್ ಮಾಡಿದ್ರೆ ಒಳ್ಳೇದು ಅಂತ.
ಅಲ್ಲ, ಈಗ ಯುದ್ಧ ಮಾಡ್ಲೇಬೇಕಲ್ವಾ? ಸುಮ್ಮನಿದ್ದವ್ರನ್ನೆಲ್ಲ ಅವ್ರು ಬಂದು ಬಂದು ಹೊಡಿತಾ ಇದ್ರು, ಎಷ್ಟು ದಿನ ಅಂತ ಸಹಿಸ್ಕೋತಾರೆ? ಹಿಂದೂನ ಅಂತ ಕೇಳಿ ಅವರ ಕಾಚ ಬಿಚ್ಚಿಸ್ಬಿಟ್ಟು ಅವರ ಅಂಗ ಪರಿಶೀಲನೆ ಮಾಡಿ ಹೊಡೆದಂತ ಸಂದರ್ಭದಲ್ಲಿ ಹಿಂದುತ್ವ ಅನ್ನೋದೇನು ಅಂತ ಪ್ರೂವ್ ಮಾಡ್ಬೇಕಾಗಿತ್ತು. ನಮ್ಮ ನರೇಂದ್ರ ಮೋದಿ ಅವರು ಸೆಂಟ್ರಲ್ ಗೌರ್ಮೆಂಟ್ನವ್ರು ತಗೊಂಡಿರುವಂತ ನಿರ್ಧಾರ ಸರಿ ಇದೆ. ಲೇಟ್ ಆಯ್ತು ಅಂತ ಹೇಳ್ತಾ ಇದ್ರೆ ಇವರು ಏನೇನು ಪ್ರಿಕಾಕ್ಷನ್ ತಗೊಬೇಕು ಅದನ್ನೆಲ್ಲ ತಗೊಂಡಿದ್ದಾರೆ. ತಗೊಂಡು ಒಂದೇ ಸಾರಿ ಯುದ್ಧ ಮಾಡಬೇಕು, ಅವ್ರನ್ನ ಒಂದೇ ಸಾರಿ ನಿರ್ನಾಮ ಮಾಡಬೇಕು ಅನ್ನೋವಂಥ ತೀರ್ಮಾನದಲ್ಲಿ ಇದ್ದಾರೆ.
ಸರ್, ಒಂದ್ ಜಲಕ್ ತೋರಿಸಿದ್ದಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಏನ್ ಮಾಡ್ಬೋದು ಅಂತ ಅನ್ಸುತ್ತೆ?
ಅಲ್ಲ, ಈಗ ಜಲಕ್ಕು ಅಂತ ಅಂದ್ರೆ ಈಗ ಅವ್ರು ಆಲ್ರೆಡಿ ಅವ್ರು ಜಲಕ್ ಬಿದ್ದೋಗಿದ್ದಾರೆ ಅಲ್ಲೇ. ಹಿಂದೂಗಳ ಬಗ್ಗೆ ಏನಿದೆ, ಭಾರತದ ಶಕ್ತಿ ಏನು, ಭಾರತದ ಒಂದು ಮಿಲಿಟರಿ ಸಾಮರ್ಥ್ಯ ಏನು ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಾಗಿದೆ. ಆದ್ರೂ ಇವರು ಇವತ್ತವರೆಗೂ ಅವರು ಆಪರೇಟ್ ಮಾಡೋವರೆಗೂ ಇವರು ಕಾದು ಒಳ್ಳೆ ತಂದಂದೇ ಇದ್ರು. ಬಟ್ ವಿಧಿ ಇಲ್ಲ ಅಂದಾಗ ಜಲಕ್ ತೋರಿಸ್ಲೇಬೇಕು. ಇದು ಜಲಕ್ಕಲ್ಲ, ಅವ್ರಿಗೊಂದು ಎಚ್ಚರಿಕೆ. ಒಬ್ಬ ಎಚ್ಚರಿಕೆ ವಹಿಸವ್ರೆ, ಎಚ್ಚರಿಕೆ ವಹಿಸ್ಲಿಲ್ಲ ಅಂತ ಅಂದ್ರೆ ಪೂರ್ತಿ ಪತನ ಆಗೋಗ್ತಾರೆ.
ಸರ್, ಈಗ ಬಾರ್ಡರ್ ಅಲ್ಲಿ ಒಬ್ಬ ಸೋಲ್ಜರ್ ಆಗಿ ನೀವೇ ನಿಂತಿದ್ರೆ ಏನೇನ್ ಮಾಡ್ತೀರಾ?
ನಾವ್ ಇನ್ನ 3 ದಿವಸ ಮುಂಚೆನೆ ಹೊಡಿತಾ ಇದ್ದೋ ಅವ್ರನ್ನ. ಅವ್ರು ಪಲಾಂಗ ಹೊಡೆದ್ರಲ್ಲ ಅವ್ರನ್ನ, ನಮ್ಮವ್ರನ್ನ, ಹಿಂದೂಗಳು ಹೊಡೆದ್ರಲ್ಲ, ಅವತ್ತು ಸಾಯಂಕಾಲಕ್ಕೆ ಹೊಡಿತಾ ಇದ್ದು. ಅದು ನಾನು ಅಂತಲ್ಲ, ನೀವು ಅಂತ ಅಲ್ಲ, ಪ್ರತಿಯೊಬ್ಬ ಭಾರತೀಯನು ಕೂಡ ಅದನ್ನ ಆ ರೊಚ್ಚಿಗೆ ಹೇಳುವಂಥದ್ದು, ಮೈ ರಕ್ತ ಕುಣಿಯುವಂಥದ್ದು ಇದ್ದೇ ಇರುತ್ತೆ, ಏನು ಮಾಡಕ್ಕಾಗಲ್ಲ.
ಈಗ ಒಬ್ಬ ಭಾರತೀಯನಾಗಿ ನಮ್ಮ ಸೋಲ್ಜರ್ಸ್ ಗಳಿಗೆ ನೀವು ಒಂದು ಮಾತು ಹೇಳೋದಾದ್ರೆ?
ಅದೇ, ನಾವು ಜೀವಂತವಾಗಿರೋವರೆಗೂ, ಈ ಪ್ರಪಂಚ ಇರೋವರೆಗೂ ಅವ್ರಿಗೆ ದೇವ್ರನ್ನ ಪೂಜಿಸ್ತೀವೋ ಪೂಜಿಸಲ್ವೋ, ಅವ್ರನ್ನ ಪೂಜಿಸ್ಬೇಕಷ್ಟೇ. ಈ ಪ್ರಪಂಚದಲ್ಲಿ ರಾಮ, ಲಕ್ಷ್ಮಣ, ನಾವು 108 ದೇವ್ರನ್ನ ಪೂಜಿಸ್ತೀವಿ. ಅವರೆಲ್ಲರಿಗಿಂತ ಮೊದಲನೇ ದೇವ್ರು ಇವರೇ. ನಮಗೋಸ್ಕರ, ನಮ್ ಗಡಿಗೋಸ್ಕರ ಪ್ರಾಣತ್ಯಾಗ ಮಾಡೋರು. ಅವ್ರಿಗೆ ನಮ್ಮೆಲ್ಲ 100 ಕೋಟಿ ಜನ ಆಶೀರ್ವಾದ ಮತ್ತೆ ಬೆಂಬಲ ಅವ್ರಿಗಿದ್ದೇ ಇರುತ್ತೆ.
ಏನ್ ಅನಿಸ್ತು ಸರ್ ನಿಮ್ಗೆ?
ಸರಿಯಾದ ಕೆಲಸ, ಸರಿಯಾದ ಕೆಲಸ. ಇನ್ನೂ ಸ್ವಲ್ಪ 2 ದಿವಸ ಹಿಂದೆನೆ ತಗೋಬೇಕಾಗಿತ್ತು.
ಬೆಳಗ್ಗೆ ಬೆಳಗ್ಗೆ ಇಂಡಿಯನ್ಸ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು.
ಖಂಡಿತ.
ಪೆಹಲ್ಗಾಮ್ ಅಲ್ಲಿ ನಮಗೆಲ್ಲ ಹೊಡೆದ್ರು ಹಿಂದೂನ ಅಂತ ಕೇಳಿ.
ಇಲ್ಲ, ಖಂಡಿತ ಖಂಡಿತ. It's very good step taken, but it taken little earlier ಅಷ್ಟೇ.
ಈಗ ಪೆಹಲ್ಗಾಮ್ ಅಲ್ಲಿ ಹೇಳಿದ ಹಿಂದೂ ಅಂತ ಹೊಡೆದ್ರಲ್ಲ ಸರ್, ಅವಾಗ ನಿಮ್ಗೆ ಏನ್ ಅನಿಸ್ತು ಒಬ್ಬ ಹಿಂದೂ ಆಗಿ, ಒಬ್ಬ ಇಂಡಿಯನ್ ಪ್ರಜೆ ಆಗಿ?
ನಿಜವಾಗ್ಲೂ ಅದು ದುರದೃಷ್ಟಕರ. ಅವ್ರಿಗೆ ಆವಾಗ್ಲೇ ಅಲ್ಲಿಗೆ ತಕ್ಕ ಪಾಠ ಕೊಡ್ಬೇಕು, ಮಾಡ್ಬೇಕಾಗಿತ್ತು. ತಕ್ಕ ಪಾಠ ತಗೋ ಮತ್ತೆ ನಾವು ಕೊಡ್ಬೇಕಾಗಿತ್ತು.
ಮುಂದೆ ಏನ್ ಮಾಡ್ಬೋದು ಸರ್ ಇನ್ನ?
ಇನ್ನು ಏನಿಲ್ಲ, ಇದೇ ತರ ಅವ್ರನ್ನ ಪೂರ್ತಿ ಟೆರರಿಸ್ಟ್ ನ ಹೊಡೆದು ಮುಗಿಸ್ಬೇಕು. ಮುಂದಕ್ಕೆ ಅವ್ರು ಈ ತರ ಒಂದು ಯೋಚನೆಗೆ ಬರಬಾರ್ದು ಅವ್ರ ತಲೆಯಲ್ಲಿ.
ಮೇಡಮ್, ನಿಮ್ ಪ್ರಕಾರ ಏನ್ ಅನ್ಸ್ತು?
ಅದೇ, ಅವ್ರು ಮಾಡಿದ್ದೆಲ್ಲ ಕರೆಕ್ಟ್ ಅನ್ಸುತ್ತೆ. ಆ ಪೆಹಲ್ಗಾಮ್ದು ಕೇಳಿದ ತಕ್ಷಣ ನಮ್ಗೆ ಎದೆ ಬಹಳ ಚುರುಕ್ ಅಂದ್ಬಿಡ್ತು. ಏನ್ ಇಷ್ಟು ಮಟ್ಟಕ್ಕೆ ಹೊಟ್ಟೋಗಿದ್ದಾರೆ, ಅವ್ರನ್ನ ನಿರ್ನಾಮ ಮಾಡ್ಬೇಕಷ್ಟೆ.
ಸೊ ಇವಾಗ ತಗೊಂಡಿರೋ ಸ್ಟೆಪ್ ಸರಿ ಇದೆಯಾ?
ಬಹಳ ಚೆನ್ನಾಗಿದೆ.
ಒಳ್ಳೆ ಕೆಲಸ ಮಾಡಿದ್ದಾರೆ ಮೋದಿ ಸಾಹೇಬ್ರು. ಇನ್ನ ಆಗ್ಬೇಕು. ಇನ್ನ ಯಾರು ಇದಾರೆ ಎಲ್ಲ ಹೊಡೆದ್ ಹಾಕಿದ್ರೆ ಆಗ ಒಂಥರ ಇನ್ನ ಸಮಾಧಾನ. ಇರೋರು ಇಲ್ಲಿರೋರು ಸಪೋರ್ಟ್ ಮಾಡ್ಬೇಕು ಮೇನ್ ಅದು. ಇಲ್ಲಿರೋರು ಇಲ್ದೇ ಇರೋದೆಲ್ಲ ಮಾತಾಡಿದ್ರೆ, ನಮ್ಮವರು ನಮ್ ಸೋಲ್ಜರ್ ಬಗ್ಗೆ ನಮ್ಮವರೇ ತಪ್ಪಾಗಿ ಮಾತಾಡೋದು ಸರಿ ಇರಲ್ಲ. ಈಗ ಗೊತ್ತಾಗಿದೆ ಏನು indian army ಅಂದ್ರೆ ಏನು, ಹೆಂಗೆ ಹೊಡೆದು ಉಳಿಸ್ತಾರೆ ಅನ್ನೋದು ಈಗ ಗೊತ್ತಾಗಿದೆ.
ಸರ್, ಪಹಲ್ಗಾಮ್ ಅಲ್ಲಿ ನಡೆದಾಗ ಫಸ್ಟ್ ನಿಮ್ಗೆ ಅನ್ಸಿದೆ ಸರ್ ಹಿಂದೂ ಅಂತ ಕೇಳಿ?
ಹಿಂದೂ ಅಂತ ಅದು ಕೇಳಿ ಕೇಳಿ ಹೊಡೆದು ಅದೇ ಬೇಜಾರಾಗಿದ್ದು. ಆಗ್ಬಾರ್ದು ಆ ತರ. ಎಲ್ಲ ಒಂದೇ ಧರ್ಮ, ಒಂದೇ ಇದ್ದಾವೆ. ಆ ತರ ಕೇಳಿ ಕೇಳಿ ಹೊಡೆದಿರೋದಂತೂ ತಪ್ಪದು. ಅವ್ರಂತೂ ಸರಿಯಾಗಿ ಶಿಕ್ಷೆ ಆಗಿದೆ. ಈಗ ಇರೋರ್ ಪಾಪ ಯಾರು ಹೋಗಿದಾರೋ ಅವ್ರಿಗೆಲ್ಲ ಆತ್ಮಕ್ಕೆ ಈಗ ಶಾಂತಿ ಸಿಕ್ತಂಗ್ ಆಗಿದೆ. ಮಾಡಿರೋದು ಒಳ್ಳೆ ಕೆಲಸ ಇದು. ಇನ್ನ ಹೊಡಿಬೇಕು, ಇನ್ನ ಇದಾರೆ, ಹುಡ್ಕುಡ್ಕು ಹೊಡಿಬೇಕು, ಆಗ ಸಮಾಧಾನ.
ಈಗ 12 ದಿನ ಆದ್ಮೇಲೆ ಹೊಡೆದಿದ್ದಾರೆ, ಸ್ವಲ್ಪ ಲೇಟ್ ಆಯ್ತು ಅಂತ ಅನ್ಸುತ್ತೆ.
ಏನು ಲೇಟ್ ಆಗಿಲ್ಲ ಸರ್, ಆದಷ್ಟು ಬೇಗ ಹೊಡೆದಿದ್ದಾರೆ. ಬೇರೆ ಯಾರು ಇದ್ದಿದ್ರೆ ಒಂದ್ ವರ್ಷ ಆದ್ಮೇಲೆ ಹೊಡೆದಿರೋರೇನೋ. ಇವ್ರಾದಿದ್ದು ಅಟ್ಲೀಸ್ಟ್ ಅವ್ರದ್ದು 11 ದಿವಸ ಕಾರ್ಯ ಆಗಿ ಆದ ಒಂದ್ ದಿವಸಕ್ಕೆ ಹೊಡೆದ್ ಬಿಸಾಕಿದ್ದಾರೆ. ಹೊಡಿಬೇಕು ಹೇಳ್ದಂಗೆ, ಇನ್ನ ಹುಡ್ಕಿ ಹುಡ್ಕಿ ಹೊಡಿಬೇಕು, ಆಗ ಸಮಾಧಾನ.
ಇವಾಗ ಒಂದ್ ಜಲಕ್ ತೋರಿಸಿದ್ದಾರೆ ಅಂತ ಹೇಳ್ಬೋದು.
ಮುಟ್ ನೋಡ್ಕೊಳಂಗ್ ತೋರಿಸಿದ್ದಾರೆ.
ನೆಕ್ಸ್ಟ್ ಏನ್ ಎಕ್ಸ್ಪೆಕ್ಟ್?
ನೆಕ್ಸ್ಟ್ ಹೇಳ್ದಂಗೆ POK cover ಮಾಡ್ಕೋಬೇಕು, ಅದನ್ನ ಮಾಡ್ಬೇಕು ಮೇನು. ನೆಕ್ಸ್ಟ್ ಇದೆ ಒಂದ್ ಚಾನ್ಸು, ಹೊಡೆದು ಆಚೆ ಹಾಕಿ ನಮ್ ದೇಶ ನಾವು ರಕ್ಷಿಸ್ಕೋಬೇಕು ಅಷ್ಟೇ, ಏನಿಲ್ಲ.
ಸೋಲ್ಜರ್ಸ್.
ಗಳಿಗೆ ಒಬ್ಬ ಇಂಡಿಯನ್ ಪ್ರಜೆಯಾಗಿ ನಿಮ್ಮ ಮಾತು?
ಹೇಳೋದು, ಅವ್ರ ಮನೆಯವರೆಲ್ಲ ಒಳ್ಳೆ ಬೆಲೆ ಸಿಕ್ಲಿ, ಅವ್ರ ಮನೆಯವ್ರಿಗೆ ಏನೇನ್ ಇದು ಸಿಗ್ಬೇಕು ಗೌರ್ಮೆಂಟಿನ ಸವಲತ್ತುಗಳು ಫಸ್ಟ್ ಅದು ಸಿಕ್ಕಿ ಅವ್ರ ಮನೆಯವ್ರು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿದ್ದೀವಿ ಅಷ್ಟೇ ಹೇಳೋದು. ಆ ದೇವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ, ಅವ್ರ ಮನೆಯವ್ರು ಚೆನ್ನಾಗಿರ್ಲಿ, ಅವ್ರಿಗೆ ಏನೇನಿದೆ ಕಷ್ಟಗಳೆಲ್ಲ ದೂರ ಆಗ್ಲಿ, ನಮ್ಮ ಸರ್ಕಾರದಿಂದ ಏನೇನ್ ಸಿಗ್ಬೇಕು ಅದು ಸಿಕ್ಕಿದ್ರೆ ಆಗ ನಮ್ಗೆ ಒಳ್ಳೇದು.
ಎಸ್, ಇದು ಪರ್ಟಿಕ್ಯುಲರ್ ಸರ್ಜಿಕಲ್ ಸ್ಟ್ರೈಕ್ ಆಗಿರೋದು it's very good. Instead of ಏನು ಬೇರೆ ಜನಗಳಿಗೆ ತೊಂದರೆ ಕೊಡೋದ್ರ ಬದಲು, ಯುದ್ಧ ಸಾರೋದ್ರ ಬದಲು ಪರ್ಟಿಕ್ಯುಲರ್ ಟಾರ್ಗೆಟೆಡ್ ಇದು ಅನ್ನೋದು ತುಂಬಾ ಸಂತೋಷ ಆಯ್ತು. ಅಂಡ್ ಎಲ್ಲರೂ ಹೇಳೋ ತರ operation Sindoor ಅಂತ ಅನ್ನೋದು it's a very emotional thing and ನಿಜವಾಗ್ಲೂ ತುಂಬಾ ಖುಷಿ ಆಯ್ತು.
ಆ ಪಹಲ್ಗಾಮ್ ಅಲ್ಲಿ ನಡೆದಿದ್ದ ಘಟನೆ ಬಗ್ಗೆ ಏನ್ ಹೇಳ್ತೀರಾ? ಹಿಂದೂ ಅಂತ ಕೇಳಿ ಕೇಳಿ ಹೊಡೆದಿದ್ದ ಆ ಒಂದು ಟೈಮ್ ಅಲ್ಲಿ ಎಷ್ಟೋ ಜನ ಅಮಾಯಕರೆಲ್ಲ ಬಂದಿದ್ದಾರೆ.
ಸಿ, ಯಾರೋ ಪರ್ಟಿಕ್ಯುಲರ್ ಒಂದು ಗ್ರೂಪ್ ಆಫ್ ಪೀಪಲ್ ಏನು ಬೇಕಂತಾನೆ ಮಾಡ್ತಾ ಇದ್ದಾರೆ. It's like ಏನು ಯುದ್ಧ ಮಾಡ್ಬೇಕು ಅಂತಾನೆ ಮಾಡ್ತಾ ಇದಾರೋ ಇಲ್ಲ ಎಲ್ಲರೂ ಖುಷಿಯಾಗಿರ್ಬಾರ್ದು ಅಂತ ಮಾಡ್ತಿದ್ದಾರೆ. ಇಟ್ಸ್ ಅದು ಥಿಂಗ್ ಆಗ್ಬಾರ್ದಾಗಿತ್ತು, ಆಗಿದೆ. ಸೊ ಈಗ ನಾವು ರಿವೆಂಜ್ ತಗೊಂಡಿದ್ ಖುಷಿ ಇದೆ ಒಂಥರ.
ಸ್ವಲ್ಪ ಲೇಟ್ ಆಯ್ತು ಅನ್ಸ್ತಾ ರಿವೆಂಜ್ ತಗೊಂಡಿದ್ದು
ಇಲ್ಲ ಇಲ್ಲ ಇಲ್ಲ, ಪ್ಲಾನಿಂಗ್ ಬೇಕಾಗತ್ತೆ ಸರ್. ಸುಮ್ನೆ ಹೆಂಗೋ ಸುಮ್ನೆ ಹೊಡಿ ಬಡಿ ಅನ್ನೋದು ಇದ್ ನಾಳೆನೆ ಮಾಡ್ಬೋದು. ಸೊ ತುಂಬಾ ಏನು ನಮ್ಮ ಯೋಧರುಗಳು ಏನು ನಷ್ಟ ಆಗತ್ತೆ. ಸೊ ಈಗ ಥಿಂಕ್ ಮಾಡಿ ಪ್ಲಾನ್ ಮಾಡಿ ನಮ್ ಯೋಧರಿಗೆ ಯಾರಿಗೂ ಒಂದು ಚೂರು ತೊಂದರೆ ಆಗದೆ ಇರೋಂಗೆ ಟಾರ್ಗೆಟ್ ಮಾಡಿ ಕೊಂದಿರೋದು ತುಂಬಾ ಸಂತೋಷ.
As a Indian, as a ಪ್ರಜೆ, ನಮ್ಮ ಸೋಲ್ಜರ್ಸ್ ಗಳಿಗೆ ಒಂದು ಮಾತು ಹೇಳೋದಾದ್ರೆ?
We all are with you and keep doing your work.
ಇಂಡಿಯನ್ದು ಮಾಡೋದು ಬಹಳ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇದೇ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಅಟ್ಯಾಕ್ ಮಾಡ್ತಾರೆ, ನಮ್ಮ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದು ಮಾಡೋದ್ರಿಂದ ಬಹಳ ಒಳ್ಳೇದು. ನಿರ್ಧಾರ ಮೋದಿ ಸಾಹೇಬರು ತಗೊಳ್ಳೋದು ಬಹಳ ನಿರ್ಧಾರ. ಇದು ನಮಗೆ ದೇಶಕ್ಕೇನೆ ಒಂದು ದೊಡ್ಡ ಶಕ್ತಿ ಕೊಟ್ಟಂಗೆ. Pakistan ಮತ್ತೆ ಇನ್ನೊಂದ್ಸಲಿ ಈ ಭೂಪಟದಲ್ಲಿ ಇಲ್ದಂಗೆ ನಾವು ಮಾಡಬೇಕು ಅಂತ ಒಂದು ದಿಟ್ಟ ಹೆಜ್ಜೆ ಇದೆ ನಮ್ಗೆ.
ಇಂಡಿಯನ್ಸ್ಗೆ ಬೆಳಗ್ ಬೆಳಗ್ಗೆ ನಮ್ಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದು.
ಅದು ಖಂಡಿತ ಇದು. ಈಗ ನಾನು ಈ ತಾನೇ ಪೇಪರ್ ನೋಡ್ತಾ ಇದ್ದೀನಿ, ನಮ್ಮ HAL ನಿರ್ಮಿತ ವಾಯುಪಡೆಗಳೆಲ್ಲ ಸೇರ್ಕೊಂಡು ಯುದ್ಧ ವಿಮಾನ ಹೋಗ್ತಾ ಇದೆ. ನನ್ಗೆ ಬಹಳ ಖುಷಿ ಆಯ್ತು. ಮುಂದಿನ ಪೀಳಿಗೆಗೆ ಒಂದು ಶಕ್ತಿ ಕೊಟ್ಟಂಗೆ ನಾವು ಮುಂದಿನ ಮಕ್ಕಳುಗಳು ನಮ್ಮ ಭೂಪಟದಲ್ಲೇ Pakistan ಇರ್ಬೋದು. ಒಂದು ಸಲ ಎರಡು ಸಲ ನಾವು ತಡ್ಕೊಳ್ತಾ ಇದ್ವಿ. ಅದು ತಡ್ಕೊಂಡು ಎಷ್ಟು ಅಂತ ನಾವು ನೋಡೋದು. Pakistan ನಾವು ಮಾಡಬಾರ್ದು ಅಂತ ಇದ್ವಿ, ಅಮಾಯಕರು ಸಾಯ್ಬಾರ್ದು. ಆದ್ರೆ ಇವರು ಅವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳ ತೊಂದರೆ ಕೊಡ್ತಾ ಇರೋದ್ರಿಂದ ಮಾಡೋದು ಬಹಳ ಒಳ್ಳೇದು, ಸಂತೋಷ ಆಯ್ತು.
ಪಹಲ್ಗಾಮ್ ಅಲ್ಲಿ ನಡೀತಲ್ಲ, ಅದು ಕೇಳ್ದಾಗ ನ್ಯೂಸ್ ಏನ್ ಅನಿಸ್ತು ನಿಮ್ಗೆ?
ಅದು ಬಹಳ ನನಗೆ ತುಂಬಾ ನೋವಾಯ್ತು. ಆ ನೋವು ಯಾರಿಗೂ ಬರ್ಬಾರ್ದು, ಯಾವ ಹೆಣ್ಮಕ್ಳಿಗೂ ಸಹ, ಅವ್ರ ಹೆಣ್ಮಕ್ಳು ಇದೆ, ಎಷ್ಟು ನೋವಾಯ್ತು. ಈ ಥರ ಹಿಂಸೆ ನಮ್ಮ ಮಿಲಿಟರಿ ಕತ್ಗಳೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ. ಅವಾಗೂ ಬಹಳ ನೋವಾಯ್ತು. ಅದು ಅವಾಗೆ ಮಾಡ್ಬೇಕಾಯ್ತು. ಈಗ ಶಕ್ತಿ ಕೊಟ್ಟಿದ್ದಾರೆ ಮೋದಿ ಸಾಹೇಬರು, ಮಾಡೋದು ಬಹಳ ಒಳ್ಳೇದು ಅನ್ಸುತ್ತೆ.
ನೆಕ್ಸ್ಟ್ ಏನ್ ಮಾಡ್ಬೋದು ನಿಮ್ ಪ್ರಕಾರ?
ಮಾಡ್ಬೋದು ಅಂತ. ಇನ್ನ ನಮ್ಗೆ ಇನ್ನ ಅವ್ರ ಭೂಪಟದಲ್ಲಿ ಇನ್ಮೇಲೆ ಅವ್ರು ಎಲ್ಲಿ ಬರ್ತಾರೆ? ಇನ್ನ ನಮ್ಗೆ ನಾ ಭೂಪಟದಲ್ಲಿ ಇಲ್ಲ ಅಂದ್ಮೇಲೆ ಮುಗ್ದೋಯ್ತಲ್ಲಿ, Pakistan ಸತ್ತೋಯ್ತು ಅಂತಾನೆ. ಇನ್ ಮುಂದೆ ಎದೊಳೋದಿಲ್ಲ. ಇನ್ನ 100 ವರ್ಷ ಬೇಕು ಅವ್ರು ಎದೊಳ್ಬೇಕಾದ್ರೆ, ಗೊತ್ತಾಯ್ತಾ? ಖಂಡಿತ ಮಾಡೋದು ಬಹಳ ಒಳ್ಳೇದು. ಎಲ್ಲ ನಮ್ಮ ಇಡೀ ಭಾರತನೇ ಒಕ್ಕೂಟನೇ ಮುಂದೆ ಇದೆ ಇದ್ರ ಮೇಲೆ. ಅದು ನಾನು ಒಪ್ಕೊಳ್ಳೋ ಸಂತೋಷ.
ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಎಲ್ಲ ಒಂದ್ ಕಡೆ ಯುದ್ಧನೇ ಬೇಡ ಅಂತ.
ಅಲ್ಲ, ಸಿದ್ದರಾಮಯ್ಯ ಅವ್ರು ಏನು ಅಂತ ಮಾಡಿದ್ದು ಅಂತಂದ್ರೆ ಅಮಾಯಕರು ಸಾಯ್ಬಾರ್ದು ಅಂತ ಹೇಳಿದೆ ಹೊರತು ಮಾಡಿ ಸರ್ಕಿಲ್ ಸ್ಟ್ರೈಕ್ ಮಾಡ್ತೀರಲ್ಲ ಅದು ಮಾಡಿ ಅಂತ ಹೇಳಿದ್ರು. ಅಮಾಯಕರು ಸಾಯ್ಬಾರ್ದು ಅಂತ ಅವರು ಒಂದು ಕಾನ್ಸ್ಟೇಬಲ್ ಹೇಳಿದ್ರು. ಆದ್ರೆ ಈ ರೀತಿ ಮಾಡ್ತಾರೆ ಅಂದ್ರೆ ಮಾಡೋದು ಒಳ್ಳೇದು, ಖಂಡಿತ ಮಾಡೋದು ಒಳ್ಳೇದು, ಎರಡು ಮಾತಿಲ್ಲ ಇದ್ರಲ್ಲಿ.
ಚೆನ್ನಾಗಿ ಮಾಡಿದ್ದಾರೆ ಸರ್, ಒಳ್ಳೆ ಬೆಸ್ಟ್ ಕೆಲಸ. ನಾವೀಗ ಇವ್ರನ್ನ ಮಾಡೋದಕ್ಕಾಗಿ, ಮೋದಿಯನ್ನ ಗೆಲ್ಸೋದಕ್ಕಾಗಿ ನಮ್ಮ ದೇಶಕ್ಕೆ ಒಳ್ಳೇದಾಗಿ ಮಾಡಿದ್ದಾರೆ, ಒಳ್ಳೆ ಪಾಠ ಕಲಿಸಿದ್ದಾರೆ.
ಸ್ವಲ್ಪ ಲೇಟ್ ಆಯ್ತು ಅನ್ನಿಸ್ತಾ 12 ದಿನ ಆದ್ಮೇಲೆ ಹೊಡೆದಿದ್ದು.
ಏನಿಲ್ಲ, ಯಾಕಂದ್ರೆ ಪ್ರಿಪೇರ್ ಮಾಡ್ಕೋಬೇಕಲ್ಲ, ಪ್ಲಾನಿಂಗ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಅಂದ್ರೆ ನಾವು ಹ್ಯಾಪಿ ಆಯ್ತು. ಯಾಕಂದ್ರೆ ಇಷ್ಟೊಂದು ಡೆಡಿಕೇಶನ್ ಹಾಕಿ ಅದು ಮಿಲ್ಟ್ರಿಗೆ ತಮ್ಮ ಪ್ರಾಣನೇ ಅರ್ಪಿಸಿ ಇದು ಮಾಡ್ಕೊಂಡು ಎಲ್ಲರೂ ಇದು ಮಾಡೋದಕ್ಕಾಗಿ ಚೆನ್ನಾಗಿ ಹ್ಯಾಪಿ ಆಯ್ತು ಸರ್.
ಪಹಲ್ಗಾಮ್ನಲ್ಲಿ ನೀನ್ ಹಿಂದೂನ ಅಂತ ಕೇಳಿ ಕೇಳಿ ಹೊಡೆದಾಗ ಅವತ್ತೇನು ಅನ್ನಿಸ್ತಾ ನ್ಯೂಸ್ ಕೇಳಿ ನಿಮ್ಗೆ?
ಅಲ್ಲ ಸರ್, ಏನಕ್ಕೆ ಅಂದ್ರೆ ಅವ್ರು ಏನಿದ್ರು ಫೇಸ್ ಟು ಫೇಸ್ ಆ ತರ ಅಟ್ಯಾಕ್ ಮಾಡ್ಬೇಕು ಅನ್ಕೊಂಡಿದ್ರೆ ಡೈರೆಕ್ಟ್ ಆಗಿ ಇದ್ರ ಮೇಲೆ ಅಮಾಯಕರ ಮೇಲೆ ಇದು ಮಾಡೋ ಅವಶ್ಯಕತೆ ಇರ್ಲಿಲ್ಲಲ್ಲ. ಯಾರೋ ಪಾಪ ಅವ್ರೇನೋ ಇದು tourism ಏನೋ ಇದ್ ಮಾಡ್ಕೊಂಡು ಹೋಗಿ ಅವ್ರೇನೋ ಮನೇಲಿ ಹೇಳಿ ಹೋಗಿರ್ತಾರೆ, ಹೇಳ್ದೆ ಹೋಗಿರ್ತಾರೆ, ಪಾಪ ಫ್ಯಾಮ್ಲಿ ಇನ್ನ ಹೊಸ್ದಾಗಿ ಮದುವೆ ಆಗಿ ಹೋಗಿರ್ತಾರೆ, ಏನೋ ಜೀವನದಲ್ಲಿ ಒಂದು ಆಸೆ ಕಟ್ಕೊಂಡಿರ್ತಾರೆ. ಆ ಥರದವ್ರನ್ನೆಲ್ಲ ಈ ತರ ಅಟ್ಯಾಕ್ ಮಾಡಿದ್ರೆ ಆ ತರ ಅಂತ ಹೇಳಿ ಎಷ್ಟು ಬೇಜಾರು ಅನಿಸ್ತದೆ ಹೇಳಿ. ಅವ್ರದ್ದು ಏನಿದ್ರು ಅವ್ರದ್ದು ಶಕ್ತಿ ಏನಿದೆ ನಮ್ಮ ಅವ್ರು ಈಕ್ವಲ್ ಆದವ್ರ ತೋರಿಸ್ಬೇಕು ಅದನ್ನ. ಆ ಅಮಾಯಕರ ಹತ್ರ ತೋರ್ಸೋದಿದ್ದು ಒಳ್ಳೇದಲ್ಲ. ಅದಕ್ಕಾಗಿ ಒಳ್ಳೆ ಪಾಠ ಕಲಿಸಿದ್ದಾರೆ ಮೋದಿ ಅವರು. Good sir. ಇನ್ನ ನೆಕ್ಸ್ಟ್ ಇನ್ನ ಜೀವನ ಇರೋ ತನನೇ ಮೋದಿಗೆ ಹಾಕ್ಬೇಕು ಓಟು. ಎಲ್ಲ ಜನಗಳು ಕೂಡ ತಿಳ್ಕೋಬೇಕು. ಯಾಕಂದ್ರೆ Pakistan ದಾಗಿರೋ ಟೆರರಿಸ್ಟ್ ಅಲ್ಲ, ಇಂಡಿಯಾದಾಗಿರೋರು ಫಸ್ಟ್ ಚೇಂಜ್ ಆಗ್ಲಿ. ಫಸ್ಟ್ ಏನ್ ಆಗ್ತಾ ಇದೆ ಯಾರನ್ನ, ಯಾಕಂದ್ರೆ ಈ Pakistan ಏನ್ ಬೇರೆ ಅಲ್ಲ. ಯಾಕಂದ್ರೆ ನಮ್ಮ ಒನ್ಸ್ ಅಪಾನ್ ಟೈಮ್ನ ನಮ್ಮ ಭಾರತದಲ್ಲೇ ಇದ್ದಿದ್ದು. ಏನಕ್ಕೆ ಪಾರ್ಶಿಯಾಲಿಟಿ ಮಾಡ್ತಾ ಇದಾರೆ, ನಮ್ನ ಯಾಕೆ ಇದ್ ಮಾಡ್ತಾ ಇದಾರೆ? ಎಲ್ಲರೂ ಒಂದೇ ತಾನೆ. ಅದನ್ನ ಏನಕ್ಕೆ ಅಂದ್ರೆ ನಮ್ ಅಮಾಯಕರ ಮೇಲೆ ಯಾಕೆ ಇದ್ ಮಾಡ್ಬೇಕು? ಮಾಡಂಗಿದ್ರೆ ಅವ್ರದ್ದು ಏನೇ ಶಕ್ತಿ ಇರ್ಲಿ, ಏನೇ ಸಾಮರ್ಥ್ಯ ಇರ್ಲಿ, ತಮ್ಮ ಸರಿ ಸಮಾನ ಇದ್ದವ್ರ ಹತ್ರ ತೋರ್ಸ್ಕೋಬೇಕು. ಅದನ್ ಬಿಟ್ಟು ಅಮಾಯಕರ ಹತ್ರ ತೋರಿಸಿದ್ರೆ ಒಳ್ಳೆ ಪಾಠನೇ ಕಲ್ಸಿದ್ದಾರೆ, ನಮ್ಮ ದೇಶಕ್ಕೆ ಒಳ್ಳೆ ಇದು ಮಾಡಿದ್ದಾರೆ sir.
Thank you, thank you sir, thank you.
Jai Modi, Jai Bharat.
Correct ಆಗಿ ನೋಡಿ ಇದ್ ಮಾಡಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ನೋಡಿ ಹೊಡಿಬೇಕಲ್ವಾ, ಸುಮ್ನೆ ಮಾಡಕ್ಕಾಗಲ್ಲ. ಅವರು ಇದ್ ಮಾಡಿರ್ತಾರೆ, ಅದೇ ತರ ಪ್ಲಾನ್ ಮಾಡಿ ಮಾಡಿರ್ತಾರೆ, ಇವ್ರು ಪ್ಲಾನ್ ಮಾಡಿ ಮಾಡಿದ್ದಾರೆ.
ಈಗ ಪೆಹಲ್ಗಾಮ್ ಅಲ್ಲಿ ನಡೀತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಏನ್ ಅನಿಸ್ತಾ ಆ ಟೈಮ್ ಸುದ್ದಿ ಕೇಳ್ತಿದ್ದಾಗೆ?
ಏನ್ ಮಾಡೋದು, ನಮ್ಮವರೇ ಅವ್ರಿಗೆ ಸಪೋರ್ಟ್ ಮಾಡಿರೋದ್ರಿಂದ ಇವೆಲ್ಲ ಆಗುತ್ತೆ ಅಂತ ಅನಿಸ್ತಾ ಇದೆ. ನಮ್ಮವ್ರು ಎಚ್ಚೆತ್ಕೊಬೇಕು.
ಒಂದೇ ಭಾರತ, ಒಂದೇ ಇಂಡಿಯಾ, ಒನ್ ಇಂಡಿಯಾ ಅಂತ ನೀವು ಬೇರೆ ಚಾನೆಲ್ ಅವ್ರು ಬಂದಿದ್ದೀರಾ. ಎಲ್ಲರೂ ಒಂದೇ ಅಂತ ಅದು ಅನ್ಕೊಂಡ್ರೆ ಸರಿ ಆಗುತ್ತೆ.
ಸರ್, ಫಸ್ಟ್ ಹೊಡಿಬೇಕು ಅವ್ರಿಗೆ.
ಹಾ.
ನಮ್ಮ ದೇಶ ನಾವು ಕಾಪಾಡ್ಕೊಂಡ್ ಬರ್ಬೇಕು.
ಹಾ.
ನಮ್ಮ ದೇಶ ನಮ್ಗೆ ಬೇಕಾಗಿರೋ ದೇಶ ಇದು. ಮೋದಿ ಮಾಡ್ತಾ ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡ್ತಾವ್ರೆ. ಅವ್ರಿರೋ ಗಂಟ ನಮ್ಗೇನ್ ಭಯ ಇಲ್ಲ. ಇನ್ನೇನು?
ಈಗ ರಾತ್ರಿ ರಾತ್ರಿ ಹೊಡೆದು ಬಂದ್ರೆ ಏನಾದ್ರು ಲೇಟ್ ಆಯ್ತು ಅನ್ನಿಸ್ತಾ? ಒಂದ್ 12 ದಿನ ಆದ್ಮೇಲೆ ಹೊಡೆದಿದ್ದು.
ಇಲ್ಲ, ಹೊಡೆದಿದ್ದು ಒಳ್ಳೇದಾಯ್ತು. ಬಂದ ಒಂದ್ಸಲಿ ಹೊಡೆದಿದ್ರು, ಇನ್ನೊಂದ್ಸಲ ಹೊಡಿತಾರೆ. ನಾನು ಪಕ್ಕಾ ಕನ್ನಡದವನು. ಆ ದೇಶ ಅಂದ್ರೆ ಫಸ್ಟ್ ಅಭಿಮಾನಿ ನಾನು. ಸೆಕೆಂಡ್ ಕರ್ನಾಟಕ, ಫಸ್ಟ್ ಇಂಡಿಯನ್, ಆಮೇಲೆ ಕನ್ನಡ.
ಪೆಹಲ್ಗಾಮಲ್ಲಿ ಹಿಂದೂ ಹಿಂದೂ ಅಂತ ಕೇಳಿ ಕೇಳಿ ಹೊಡೆದ್ರಲ್ಲ, ಅವಾಗ ನಿಮ್ಗೆ ಏನ್ ಅನ್ನಿಸ್ತು?
ಚುರುಕು ಅಂತ ಅನ್ಸತ್ತ, ರಕ್ತ ಕುಕ್ಕಿ ಬರ್ತಾ ಇತ್ತು. ಇಂತ ನನ್ನ ಮಕ್ಕಳು ಹೊಡೆದ್ಬಿಟ್ರು ಓಕೆ, ಹಿಂದೂಗಳಂತ ಕೇಳಿ ಯಾಕೆ ಹೊಡಿಬೇಕಾಯ್ತು? ಅದಕ್ಕೆ ಕೋಪ. ಏನೋ ಇವ್ ದ್ವೇಷ ಆಯ್ತು, ಹೊಡೆದು ಏನೋ ಮಾಡ್ಕೊಳ್ಳಿ, ಓಕೆ ಒಪ್ಕೊಂತೀನಿ. ಹಿಂದೂಗಳಂತ ಕೇಳಿ ಕೇಳಿ ಯಾಕೆ ಹೊಡೆದ್ರು ಇವ್ರು? ಅಲ್ಲಿ ನೆಟ್ವರ್ಕ್ ಇಲ್ಲ ಅಂತ ಅಷ್ಟು ದೂರ ಕಳಿಸಿ ಯಾಕೆ ಹೊಡೆದ್ರು ಇವ್ರು? ಅದ್ರಲ್ಲಿ ತಪ್ಪಲ್ವಾ? ನಾವ್ ಇಲ್ಲಿ ಮಾಡ್ಬೋದಾ ಆ ಥರ?
ಸರ್, ಬಾರ್ಡರ್ ಅಲ್ಲಿ ನೀವೊಬ್ಬ ಸೈನಿಕನಾಗಿ ಇದ್ದಿದ್ರೆ ಏನ್ ಮಾಡ್ತಿದ್ರು ಅವ್ರನ್ನ?
ಏನ್ ಮಾಡ್ತಿದ್ದೆ ಸರ್? ನಂದು ಟಿವಿ ನನ್ ಬೇಕಾದಷ್ಟು ಇದೆ ಹೇಳತ್ತು. ಆ ಟಿವಿಲಿ ಅಡ್ವರ್ಟೈಸ್ ಎಲ್ಲ ಮಾಡಕ್ಕಾಗಲ್ಲ, ಭಾಳ ಉಕ್ಕುತ್ತೆ ನನ್ನ ರಕ್ತ. ಅಷ್ಟೊಂದು ಹೇಳಿದ್ರೆ ನನಗೆ ಯಾರನ್ನ ಸಾಯಿಸ್ಬಿಡ್ತಾರೆ. ಅದನ್ನ ನಾ ಎಷ್ಟು ಬೇಕೋ ಅಷ್ಟೇ ಹೇಳ್ತೀನಿ. ಒಬ್ಬನೇ ಓಡಾಡ್ತೀನಿ ರಾತ್ರಿ ಹೊತ್ತು. ದ್ವೇಷ ಹಾಕೊಂಡು ಏನಾರ ಏನೋ ಮಾಡಿ ನನ್ನ ಹೆಂಡತಿ ಮಕ್ಳು ಯಾರು ಸರ್? ಭಾಳ ಕೋಪ ಇದೆ, ಇಲ್ಲ ಅಂತ ಹೇಳ್ಬಾರ್ದು. ಅದು ಸಮಾಧಾನ ಒಂದು.